ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾದ ಉತ್ತಮ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಂತರ ನಿರಂತರ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಆತ್ಮೀಯರೇ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕರ್ನಾಟಕದ ಪಾತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಸ್ವಾತಂತ್ರ್ಯ ಹೋರಾಟದಲ್ಲಿ ಕರ್ನಾಟಕದ ಪಾತ್ರವನ್ನು ಎರಡು ಭಾಗಗಳಾಗಿ ವಿಂಗಡಿಸಬಹುದು. ಒಂದು, ಕರ್ನಾಟಕದ ಸಶಸ್ತ್ರ ಬಂಡಾಯ. ಎರಡು, ಕರ್ನಾಟಕದಲ್ಲಿ shanthiyuta horata. ಮೊದಲನೇದಾಗಿ ಕರ್ನಾಟಕದಲ್ಲಿ ಸಶಸ್ತ್ರ ಬಂಡಾಯದ ಬಗ್ಗೆ ತಿಳಿದುಕೊಳ್ಳೋಣ. dondiyavagh bandaya ಸಾವಿರದ ಎಂಟುನೂರು. ಮೂಲತಃ ಮರಾಠಿಗನಾಗಿದ್ದು ಮರಾಠಿಯಲ್ಲಿ ವಾಗ್ ಎಂದರೆ ಹುಲಿ ಎಂದರ್ಥ. ಟಿಪ್ಪುವಿನ ಮರಣದ ನಂತರ ಬಿದನೂರು ಮತ್ತು ಶಿಕಾರಿಪುರಗಳನ್ನು ಪಡೆದುಕೊಂಡು ಚಿಕ್ಕ ಪಾಳೆಯಗಾರನಾಗಿ ಬ್ರಿಟಿಷರೊಡನೆ ಬಂಡಾಯವೆದ್ದಾಗ ಬ್ರಿಟಿಷರು ಹೈದರಾಬಾದಿನ ನಿಜಾಮನಾದಂತಹ ಅಲಿಖಾನ್ ಮತ್ತು ಮರಾಠರ ಕೊನೆಯ ಪೇಶ್ವೆಯಾದಂತಹ ಎರಡನೇ ಬಾಲಾಜಿ ಬಾಜಿರಾಯನ ಸಹಾಯ ಪಡೆದುಕೊಂಡು ಸಾವಿರದ ಎಂಟುನೂರು ಸೆಪ್ಟೆಂಬರ್ ಹನ್ನೊಂದರಂದು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ್ ಎಂಬಲ್ಲಿ ಇವನನ್ನು ಕೊಲೆ ಮಾಡಲಾಯಿತು. ಕೊಪ್ಪಳದ ಬಂಡಾಯ ಸಾವಿರದ ಎಂಟುನೂರ ಹತ್ತೊಂಬತ್ತು. ವೀರಪ್ಪ ನಾಯಕನ ನೇತೃತ್ವದಲ್ಲಿ ದಂಗೆ ಎದ್ದಾಗ ಬ್ರಿಟಿಷ್ ಅಧಿಕಾರಿಯಾದಂತಹ ಡ್ರೀಸ್ಲರ್ನು ಈ ದಂಗೆಯನ್ನು ಅಡಗಿಸಿದನು. ಬೀದರ್ನ ಬಂಡಾಯ ಸಾವಿರದ ಎಂಟುನೂರ ಇಪ್ಪತ್ತು. ಬ್ರಿಟಿಷರು ಬೀದರ್ ಕೋಟೆಯನ್ನು ವಶಪಡಿಸಿಕೊಂಡಂತಹ ಸಂದರ್ಭದಲ್ಲಿ ತಿರುಮಲರಾಯ ದೇಶ್ಮುಖ್ ಮತ್ತು ಶಿವಲಿಂಗಯ್ಯ ದೇಶ್ಮುಖ್ ದಂಗೆ ಎದ್ದರು. ಇದನ್ನು ಬ್ರಿಟಿಷರು ಅಡಗಿಸಿದರು. ಸಿಂದಗಿ ಬಂಡಾಯ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. ಬಾಲಾಜಿ ದೇಶಪಾಂಡೆ ಮತ್ತು ದಿವಾಕರ್ ದೀಕ್ಷಿತ್ ಬಂಡಾಯವೆದ್ದಂತಹ ಸಂದರ್ಭದಲ್ಲಿ ಸ್ಟೀವನ್ಸನ್ ಎಂಬ ಅಧಿಕಾರಿ ಇವರನ್ನು ಅಡಗಿಸಿದ. ಕಿತ್ತೂರಿನ ಬಂಡಾಯ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. ರಾಣಿ ಚೆನ್ನಮ್ಮ. ರಾಣಿ ಚೆನ್ನಮ್ಮಳು ದತ್ತಕ ಪುತ್ರನಿಗೆ ಹಕ್ಕಿಲ್ಲ ಎಂಬ ಕಾನೂನನ್ನು ವಿರೋಧಿಸಿದಳು. ಪರಿಣಾಮವಾಗಿ ಧಾರವಾಡದ ಕಲೆಕ್ಟರ್ನಾದಂತಹ ತ್ಯಾಕರೆ ಕಿತ್ತೂರಿನ ಮೇಲೆ ದಾಳಿ ಮಾಡಿದಾಗ ಚೆನ್ನಮ್ಮಳು ಬಾಳಪ್ಪ ಮತ್ತು ರಂಗನಾಥಗೌಡರ ಸಹಾಯ ಪಡೆದುಕೊಂಡು ತ್ಯಾಕರೆಯನ್ನು ಕೊಲೆ ಮಾಡಿ ಸ್ಟೀವನ್ಸನ್ನನ್ನು ಬಂಧನಕ್ಕೀಡು ಮಾಡಿ ನಂತರ ಸಂಧಾನದ ಮೇಲೆ ಬಿಡುಗಡೆಗೊಳಿಸಲಾಯಿತು. ವಚನಭ್ರಷ್ಟರಾದಂತಹ ಬ್ರಿಟಿಷರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಐದರಂದು ಅಪಾರ ಸಂಖ್ಯೆಯಲ್ಲಿ ಮತ್ತೆ ಕಿತ್ತೂರಿನ ಮೇಲೆ ದಾಳಿ ಮಾಡಿದಾಗ ದೇಶದ್ರೋಹಿಗಳಾದ ಮಲ್ಲಪ್ಪ ಶೆಟ್ಟಿ ಮತ್ತು ವೆಂಕನಗೌಡನ ಕುತಂತ್ರದಿಂದ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಚೆನ್ನಮ್ಮಳನ್ನ ಬಂಧಿಸಿ ಬೈಲಹೊಂಗಲದ ಬಂದೀಖಾನೆಯಲ್ಲಿಡಲಾಯಿತು. ಅವಳು ಅಲ್ಲಿಯೇ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡರಂದು ವಿಷ ಸೇವಿಸಿ ಆತ್ಮಹತ್ಯೆಯನ್ನು ಮಾಡಿಕೊಂಡಳು. ಇವಳ ಮರಣದ ನಂತರ ಕಿತ್ತೂರಿನ ಬಂಡಾಯವನ್ನ ಮುಂದುವರಿಸಿದವರೆಂದರೆ ಸಂಗೊಳ್ಳಿ ರಾಯಣ್ಣ ಮತ್ತು ಗುರುಸಿದ್ದಪ್ಪನವರು. ಇವರನ್ನೂ ಕೂಡ ಬಂಧಿಸಿ ಸಾವಿರದ ಎಂಟುನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು. ಕೊಡಗಿನ ಬಂಡಾಯ ಸಾವಿರದ ಎಂಟುನೂರ ಮೂವತ್ತೊಂಬತ್ತು. ಚಿಕ್ಕವೀರ ರಾಜೇಂದ್ರ ಒಡೆಯನನ್ನ ಉಚ್ಚಾಟನೆ ಮಾಡಿದಾಗ ಕಲ್ಯಾಣಸ್ವಾಮಿ ಮತ್ತು ಅಪರಾಂಪರರ ನೇತೃತ್ವದಲ್ಲಿ ದಂಗೆ ಎದ್ದಿತು. ಭೂಪಣ್ಣ ಮತ್ತು ಪೊನ್ನಪ್ಪರ ಕುತಂತ್ರದಿಂದ ಇವರನ್ನ ಗಲ್ಲಿಗೇರಿಸಲಾಯಿತು.
halagali bedara dange ಸಾವಿರದ ಎಂಟುನೂರ ಐವತ್ತೇಳು. ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಹಲಗಲಿ ಎಂಬ ಗ್ರಾಮದಲ್ಲಿ ಸಾವಿರದ ಎಂಟುನೂರ ಐವತ್ತೇಳು ಸೆಪ್ಟೆಂಬರ್ ಎರಡರಂದು ತಂದಂತಹ ಸಶಸ್ತ್ರ ನಿಷೇಧ ಕಾಯ್ದೆಯ ವಿರುದ್ಧ ದಂಗೆ ಎದ್ದಂತಹ ಸಂದರ್ಭದಲ್ಲಿ ಇವನನ್ನ ನೇರವಾಗಿ ಸೋಲಿಸದೆ ಗುಡಿಸಲುಗಳಿಗೆ ಬೆಂಕಿ ಹಚ್ಚಿ ಹಲವಾರು ಜನರನ್ನ ಸಜೀವ ದಹನ ಮಾಡಲಾಯಿತು. surapurada dange ಸಾವಿರದ ಎಂಟುನೂರ ಐವತ್ತೇಳು. ಯಾದಗಿರಿ ಜಿಲ್ಲೆಯ ಸುರಪುರ ಎಂಬಲ್ಲಿ ವೆಂಕಟಪ್ಪ ನಾಯಕನ ನೇತೃತ್ವದಲ್ಲಿ ದಂಗೆ ಎದ್ದಾಗ ಇವನನ್ನ ಬಂಧಿಸಿ ಶಿಕ್ಷೆ ವಿಧಿಸಲಾಯಿತು. ಸಿಕಂದರಾಬಾದ್ ಜೈಲಿಗೆ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಪೊಲೀಸರಲ್ಲಿದ್ದಂತಹ ಪಿಸ್ತೂಲನ್ನು ತೆಗೆದುಕೊಂಡು ತಾನೇ ಆತ್ಮಹತ್ಯೆ ಮಾಡಿಕೊಂಡನು. ಆ ಸಂದರ್ಭದಲ್ಲಿ ಆತನ ವಯಸ್ಸು ಇಪ್ಪತ್ನಾಲ್ಕು ಆಗಿತ್ತು. mundaragi ದಂಗೆ ಸಾವಿರದ ಎಂಟುನೂರ ಐವತ್ತೆಂಟು. ಗದಗ ಜಿಲ್ಲೆಯ ಮುಂಡರಗಿ ಎಂಬಲ್ಲಿ ಭೀಮರಾವನು ಬ್ರಿಟಿಷ್ ಸರ್ಕಾರದಲ್ಲಿ ತಹಸೀಲ್ದಾರನಾಗಿ ಕಾರ್ಯನಿರ್ವಹಿಸುತ್ತಿದ್ದಂತಹ ವ್ಯಕ್ತಿಯಾಗಿದ್ದ. ಆ ಹುದ್ದೆಯನ್ನು ತ್ಯಜಿಸಿ ದಂಗೆ ಎದ್ದು ಬ್ರಿಟಿಷರ ಕೈಗೆ ಸಿಗದೆ ತಾನೇ ಆತ್ಮಹತ್ಯೆಯನ್ನು ಕೂಡ ಮಾಡಿಕೊಂಡ. ನರಗುಂದದ ದಂಗೆ ಸಾವಿರದ ಎಂಟುನೂರ ಐವತ್ತೆಂಟು. ಧಾರವಾಡ ಜಿಲ್ಲೆಯ ನರಗುಂದ ಎಂಬಲ್ಲಿ ಬಾಬಾ ಸಾಹೇಬ್ ಅಥವಾ ಭಾಸ್ಕರ್ ರಾವ್ ದಂಗೆ ಎದ್ದಂತಹ ಸಂದರ್ಭದಲ್ಲಿ ಬ್ರಿಟಿಷರು ಇವನನ್ನು ಬಂಧಿಸಿ ಗಲ್ಲಿಗೇರಿಸಿದರು. ಎರಡನೇದಾಗಿ ಕರ್ನಾಟಕದಲ್ಲಿ shanthiyuta horata. ಸಾವಿರದ ಒಂಬೈನೂರ ಏಳರಲ್ಲಿ ಮ್ಯಾಚಿನಿ ಕ್ಲಬ್ ಸ್ಥಾಪನೆಯಾಯಿತು. ಇದರ ಸ್ಥಾಪಕರು ಗೋವಿಂದರಾವ್ ಯಾಳಗಿ ಮತ್ತು ಹನುಮಂತರಾವ್ ದೇಶಪಾಂಡೆಯವರಾಗಿದ್ದಾರೆ. ಇದು ಧಾರವಾಡದಲ್ಲಿ ಸ್ಥಾಪನೆಯಾಯಿತು. ಕರ್ನಾಟಕಕ್ಕೆ ಗಾಂಧೀಜಿಯವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಆಗಮಿಸಿದ್ರು. ಪ್ರಥಮ ಬಾರಿಗೆ ಗಾಂಧೀಜಿ ಬೆಂಗಳೂರಿಗೆ ಬಂದು ತಮ್ಮ ರಾಜಕೀಯ ಗುರುವಾದಂತಹ ಗೋಪಾಲಕೃಷ್ಣ ಗೋಖಲೆಯವರ ಭಾವಚಿತ್ರವನ್ನು ಅನಾವರಣಗೊಳಿಸಿದರು. ಸಾವಿರದ ಒಂಬೈನೂರ ಹದಿನಾರು ಬೆಳಗಾಂ ಮತ್ತು ಸಾವಿರದ ಒಂಬೈನೂರ ಹದಿನೆಂಟು ಬಿಜಾಪುರದಲ್ಲಿ ನಡೆದಂತಹ ಮುಂಬೈ ಪ್ರಾಂತೀಯ ರಾಜಕೀಯ ಸಮ್ಮೇಳನದಲ್ಲೂ ಕೂಡ ಭಾಗವಹಿಸಿದರು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಲೀಗ್ ಸ್ಥಾಪನೆಯಾಯಿತು. ಇದರ ಸ್ಥಾಪಕರು ಗಂಗಾಧರರಾವ್ ದೇಶಪಾಂಡೆ. ಇವರನ್ನ ಕರ್ನಾಟಕದ ಸಿಂಹ ಎಂದು ಕರೆಯುತ್ತಾರೆ. ಇದು ಸ್ಥಾಪನೆಯಾದದ್ದು ಬೆಳಗಾಂನಲ್ಲಿ. ಆ ಅಧಿವೇಶನದಲ್ಲಿ ಬಾಲಗಂಗಾಧರ ತಿಲಕ್ರವರು ಧಾರವಾಡ ಮತ್ತು ಬೆಳಗಾಂಗೆ ಭೇಟಿ ನೀಡಿ ಇದನ್ನ ಕುರಿತು ಪ್ರಚಾರವನ್ನು ಕೂಡ ಕೈಗೊಂಡಿದ್ದರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಬೆಂಗಳೂರಿನಲ್ಲಿ ನ್ಯಾಷನಲ್ ಕಾಲೇಜ್ ಸ್ಥಾಪನೆಯಾದರೂ ವಿದ್ಯಾರ್ಥಿಗಳು ತರಗತಿಗೆ ಹೋಗದೆ ಸ್ವತಂತ್ರ ಚಳವಳಿಯಲ್ಲಿ ಧುಮುಕಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗದಗ್ನಲ್ಲಿ ಕೆಪಿಸಿಸಿಯ ಸ್ಥಾಪನೆಯಾಯಿತು. ಇದರ ಪ್ರಥಮ ಅಧ್ಯಕ್ಷರು ಜಿ ದೇಶಪಾಂಡೆಯವರಾಗಿದ್ದಾರೆ. ಇದೇ ಅವಧಿಯಲ್ಲಿ ಧಾರವಾಡದಲ್ಲಿ ವಿ ಪಿ ಮಾಧವರವರವರ ಅಧ್ಯಕ್ಷತೆಯಲ್ಲಿ ಅಖಿಲ ಕರ್ನಾಟಕ ರಾಜಕೀಯ ಸಮ್ಮೇಳನ ನಡೆದಿತ್ತು. ಇದರಿಂದ ಸುಮಾರು ಮುನ್ನೂರು ಜನ ನಾಗ್ಪುರದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗಿಯಾಗಿ ಕರ್ನಾಟಕದ ಪ್ರತ್ಯೇಕತೆಗೆ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಿದರು. ಚರಕ ಸಂಘ ಸ್ಥಾಪನೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆಯಾಯಿತು. ಇದನ್ನು ಸ್ಥಾಪಿಸಿದವರು ಜಿ ದೇಶಪಾಂಡೆಯವರಾಗಿದ್ದಾರೆ. ಇದನ್ನು ಕುರಿತು ಅತಿ ಹೆಚ್ಚು ಪ್ರಚಾರ ಕೈಗೊಂಡಂತಹ ವ್ಯಕ್ತಿ ಕರ್ನಾಟಕದ ಗಾಂಧಿ ಎಂದೇ ಪ್ರಖ್ಯಾತರಾದಂತಹ ಹರ್ಡೇಕರ್ ಮಂಜಪ್ಪನವರಾಗಿದ್ದಾರೆ.
ಹಿಂದೂಸ್ತಾನ್ ಸೇವಾದಳ ಸ್ಥಾಪನೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು. ಇದು ಹುಬ್ಬಳ್ಳಿಯಲ್ಲಿ ಸ್ಥಾಪನೆಯಾಯಿತು. ಇದರ ಸ್ಥಾಪಕರು ಎನ್ ಎಸ್ ಅರ್ಡೇಕರ್ ಅವರಾಗಿದ್ದಾರೆ. ಇದರಿಂದ ಸುಮಾರು ಇಪ್ಪತ್ತ್ಮೂರು ಸಾವಿರ ಸ್ವಯಂ ಕಾರ್ಯಕರ್ತರನ್ನ ಕೂಡಿಸಿ ಗಾಂಧೀಜಿಯವರಿಗೆ ಒಪ್ಪಿಸಿಕೊಟ್ರು. ಬೆಳಗಾಂ ಕಾಂಗ್ರೆಸ್ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟು. ಇದು ಕರ್ನಾಟಕದಲ್ಲಿ ನಡೆದ ಮತ್ತು ಗಾಂಧೀಜಿ ಅಧ್ಯಕ್ಷತೆ ವಹಿಸಿದಂತಹ ಏಕೈಕ ಅಧಿವೇಶನ. ವೇದಿಕೆಯ ಹೆಸರು ವಿಜಯನಗರ. ಈ ಅಧಿವೇಶನದಲ್ಲಿ ಉಯಿಲವೋಳ ನಾರಾಯಣರವರವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನ ಹಾಡಿದ್ದಾರೆ. ಪುಟ್ಟ ಬಾಲಕಿಯಾದ ಗಂಗೂಬಾಯಿ ಆನಗಲ್ರವರು ಸ್ವಾಗತ ಗೀತೆಯನ್ನು ಹಾಡಿದರು. ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದವರು ಜಿ ದೇಶಪಾಂಡೆಯಾಗಿದ್ದಾರೆ. ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆ ಕಲ್ಪಿಸುವ ಸಲುವಾಗಿ ಚಿಕ್ಕದಾದ ಕೆರೆ ನಿರ್ಮಾಣವನ್ನು ಮಾಡಲಾಗಿತ್ತು. ಅದಕ್ಕೆ ಪಂಪ ಸರೋವರ ಎಂಬ ಹೆಸರನ್ನು ಕೂಡ ನಾಮಕರಣ ಮಾಡಲಾಗಿತ್ತು. ಗಾಂಧೀಜಿಯವರ ಭಾಷಣವನ್ನ ಕನ್ನಡಕ್ಕೆ ಅನುವಾದಿಸಿದಂತಹ ವ್ಯಕ್ತಿ ಎಂದರೆ ಗಾಂಧಿವಾದಿಯಂತಹ ಎಚ್ ನರಸಿಂಹಯ್ಯನವರಾಗಿದ್ದಾರೆ. ankola uppina satyagraha ಸಾವಿರದ ಒಂಬೈನೂರ ಮೂವತ್ತು ಏಪ್ರಿಲ್ ಹನ್ನೆರಡು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ಎಂಬಲ್ಲಿ R R Diwakar, M P Nadkarni, Karnad Sadashivarai, Srinivas Kaujalagi ನೇತೃತ್ವದಲ್ಲಿ ಸುಮಾರು ನಲವತ್ತು ಸಾವಿರ ಸತ್ಯಾಗ್ರಹಿಗಳು ಭಾಗವಹಿಸಿದರು. ಇದು ಕರ್ನಾಟಕದ ಬಾರ್ದೋಲಿ ಎಂದು ಖ್ಯಾತವಾಗಿದೆ. ಮೈಸೂರು ಕಾಂಗ್ರೆಸ್ ಪಕ್ಷ ಉದಯವಾಯಿತು ಸಾವಿರದ ಒಂಬೈನೂರ ಮೂವತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟು. ಇದರ ಪ್ರಥಮ ಅಧ್ಯಕ್ಷ ಟಿ ಸಿದ್ಧಲಿಂಗಯ್ಯನವರಾಗಿದ್ದಾರೆ. ಶಿವಪುರ ಧ್ವಜ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತೆಂಟು ಏಪ್ರಿಲ್ ಹನ್ನೊಂದು. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಶಿವಪುರ ಎಂಬಲ್ಲಿ ಟಿ ಸಿದ್ದಲಿಂಗಯ್ಯನವರ ನೇತೃತ್ವದಲ್ಲಿ ಧ್ವಜ ಸತ್ಯಾಗ್ರಹ ನಡೆಯಿತು. ಅದರ ಸವಿನೆನಪಿಗಾಗಿ ಈಗ ಅಲ್ಲಿ ಸತ್ಯಾಗ್ರಹ ಸೌಧವನ್ನು ಕೂಡ ನಿರ್ಮಿಸಿದ್ದಾರೆ. vidhuraswatha durantha ಸಾವಿರದ ಒಂಬೈನೂರ ಮೂವತ್ತೆಂಟು ಏಪ್ರಿಲ್ ಇಪ್ಪತ್ತೈದು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥ ಎಂಬಲ್ಲಿ ದನಗಳ ಜಾತ್ರೆ ಏರ್ಪಟ್ಟಂತಹ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಮುಖಂಡನಾದಂತಹ ಟಿ ರಾಮಾಚಾರ್ಯ ಕಾಂಗ್ರೆಸ್ ಪಕ್ಷದ ಕುರಿತು ಪ್ರಚಾರ ಕೈಗೊಂಡಿದ್ದರು. ಇದನ್ನು ವೀಕ್ಷಿಸಿದಂತಹ ಬ್ರಿಟಿಷರು ಯಾವುದೇ ಮುನ್ಸೂಚನೆ ನೀಡದೆ ಗೋಲಿಬಾರ್ ನಡೆಸಿದಾಗ ಹಲವಾರು ಜನ ಸಾವಿಗೀಡಾದರು. ಇದು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಖ್ಯಾತಿಯಾಗಿದೆ. esuru durantha ಸಾವಿರದ ಒಂಬೈನೂರ ನಲವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತಾರು. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಈಸೂರು ಎಂಬ ಗ್ರಾಮ ಇಡೀ ಭಾರತದಲ್ಲೇ ಪ್ರಥಮವಾಗಿ ಸ್ವಾತಂತ್ರ್ಯ ಘೋಷಿಸಿಕೊಂಡಂತಹ ಗ್ರಾಮವಾಗಿದೆ. ಆ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದ ಮುಂದಗಡೆ ಏಸೂರು ಕೊಟ್ಟರು ಈಸೂರು ಬಿಡವು ಎಂಬ ಘೋಷಣೆಯನ್ನ ಕೂಗಲಾಗಿತ್ತು. ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನಮ್ಮ ಗ್ರಾಮದಲ್ಲಿ ಪ್ರವೇಶವಿಲ್ಲ ಎಂಬ ಫಲಕ ನೆಟ್ಟು ಪ್ರತಿಭಟನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ತಹಸೀಲ್ದಾರನಾದಂತಹ ಚನ್ನಕೃಷ್ಣನ್ ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದಂತಹ ಕೆಂಚೇಗೌಡರವರು ತಡೆಗಟ್ಟಲು ಬಂದರು. ಈ ಸಂದರ್ಭದಲ್ಲಿ ಅವರನ್ನ ಕೊಲೆ ಮಾಡಲಾಯಿತು. ಆ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆಯ ಡೆಪ್ಯೂಟಿ ಕಲೆಕ್ಟರ್ನಾದಂತಹ ನವನೀತ ನಾಯ್ಡು ಆ ಗ್ರಾಮಕ್ಕೆ ಭೇಟಿ ನೀಡಿ ಹಲವಾರು ಜನರನ್ನ ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಿದರು.
ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಮೈಸೂರು ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯಾಗಿತ್ತು. ಆಗ ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ಕೆ ಸಿ ರೆಡ್ಡಿ ಅವರು ಸಾವಿರದ ಒಂಬೈನೂರ ನಲವತ್ತೇಳು ಸೆಪ್ಟೆಂಬರ್ ಒಂದರಂದು ಬೆಂಗಳೂರಿನ ಬನ್ನೇರುಘಟ್ಟ ಪಾರ್ಕ್ನಿಂದ ಮೈಸೂರು ಚಲೋ ಚಳವಳಿಯ ಘೋಷಣೆಯೊಂದಿಗೆ ಮೈಸೂರಿಗೆ ಹೋಗಿ ಅರಮನೆ ಸತ್ಯಾಗ್ರಹವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಜಯಚಾಮರಾಜ ಒಡೆಯರ್ ಅವರು ತಮ್ಮ ಅಧಿಕಾರವನ್ನು ಹಸ್ತಾಂತರಿಸಿದರು. ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತೇಳರಂದು ಕೆ ಸಿ ರೆಡ್ಡಿ ಪ್ರಥಮ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಂಡರು. dhar samiti ಸಾವಿರದ ಒಂಬೈನೂರ ನಲವತ್ತೆಂಟು ಭಾಷಾವಾರು ಪ್ರಾಂತ್ಯಗಳನ್ನಾಗಿ ವಿಭಾಗ ಮಾಡುವ ಸಲುವಾಗಿ ಈ ಸಮಿತಿಯನ್ನು ನೇಮಕ ಮಾಡಲಾಯಿತು. ಒಂದು ವೇಳೆ ಹೀಗೆ ಮಾಡಿದ್ದೇ ಆದರೆ ದೇಶದ ಐಕ್ಯತೆಗೆ ಕುಂಠಿತವಾಗುತ್ತದೆ ಎಂದು ತನ್ನ ವರದಿ ಸಲ್ಲಿಸಿತು. ಇದನ್ನ ಕುರಿತು ಜಯದೇವಿ ತಾಯಿ ಲಿಗಾಡೆಯವರು ಟೀಕಿಸಿದರು. jvp committee ಸಾವಿರದ ಒಂಬೈನೂರ ನಲವತ್ತೆಂಟು jvp committee ಸಾವಿರದ ಒಂಬೈನೂರ ನಲವತ್ತೆಂಟು ಜವಾಹರ್ಲಾಲ್ ನೆಹರು, ವಲ್ಲಭಭಾಯ್ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯರವರನ್ನು ಒಳಗೊಂಡಂತಹ ಈ ಕಮಿಟಿಯನ್ನು ನೇಮಕ ಮಾಡಿದಾಗ ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶಗಳಿಗೆ ರಾಜ್ಯ ನಿರ್ಮಾಣಕ್ಕಾಗಿ ಶಿಫಾರಸು ಮಾಡಲಾಗುವುದೆಂದು ತಿಳಿಸಿ ಸಾವಿರದ ಒಂಬೈನೂರ ಐವತ್ತೆರಡರ ಅವಧಿಯಲ್ಲಿ ಆಂಧ್ರ ರಾಜ್ಯ ರಚನೆ ಮಾಡುವ ಸಲುವಾಗಿ ಪೊಟ್ಟಿ ಶ್ರೀರಾಮುಲುರವರು ಐವತ್ಮೂರು ದಿನ ಉಪವಾಸಕ್ಕಿಳಿದು ಮರಣ ಹೊಂದಿದರು. ಆಗ ಇಡೀ ಭಾರತದಲ್ಲೇ ಪ್ರಥಮ ಬಾರಿಗೆ ಆಂಧ್ರ ಪ್ರದೇಶ ರಚನೆಯಾಯಿತು. ಕರ್ನಾಟಕ ಮತ್ತು ಕೇರಳ ರಾಜ್ಯವನ್ನು ಕೈಬಿಟ್ಟಾಗ ಎಸ್ ನಿಜಲಿಂಗಪ್ಪನವರು ಜವಾಹರ್ಲಾಲ್ ನೆಹರೂರವರಿಗೆ ಭೇಟಿ ಮಾಡಿ ಮನವಿಯನ್ನು ಕೂಡ ಸಲ್ಲಿಸಿದರು. ವಾಂಚು ಕಮಿಟಿಯ ಆಧಾರದ ಮೇಲೆ ಬಳ್ಳಾರಿಯನ್ನ ಕರ್ನಾಟಕಕ್ಕೆ ಸೇರಿಸಿಕೊಳ್ಳಲಾಯಿತು. phajal ali ayoga ಸಾವಿರದ ಒಂಬೈನೂರ ಐವತ್ಮೂರು K M Panikkar, H N Kunzru, Fazal ಆಲಿಯನ್ನೊಳಗೊಂಡಂತಹ ಕಮಿಟಿಯನ್ನು ನೇಮಕ ಮಾಡಿದಾಗ ಇದರ ಶಿಫಾರಸ್ಸಿನ ಮೇರೆಗೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಏಕೀಕೃತ ಮೈಸೂರು ರಾಜ್ಯವಾಗಿ ನಿರ್ಮಾಣವಾಯಿತು. ಆಗಿದ್ದಂತಹ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪನವರಾಗಿದ್ದಾರೆ. mahajan ayoga ಸಾವಿರದ ಒಂಬೈನೂರ ಅರವತ್ತೇಳು. ಈ ಆಯೋಗವು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಇದರ ಆಧಾರದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿ ಹಂಪೆಯಲ್ಲಿ ಜಯಚಾಮರಾಜ ಒಡೆಯರ್ ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟನೆ ಮಾಡಿದರು. ಆಗಿನ ಮುಖ್ಯಮಂತ್ರಿ ಡಿ ದೇವರಾಜ ಅರಸು. ಸಾವಿರದ ಒಂಬೈನೂರ ಐವತ್ತೈದರ ಅವಧಿಯಲ್ಲಿ ಭಾರತದ ಅತ್ಯಂತ ಸುಂದರವಾದಂತಹ ಶಾಸಕಾಂಗವಾದ ವಿಧಾನಸೌಧವನ್ನು ನಿರ್ಮಿಸಲಾಗಿತ್ತು. ಇದರ ಶಿಲ್ಪಿ ನಾಗೇಂದ್ರ ಸ್ಥಪತಿಯಾಗಿದ್ದಾರೆ. ಇದಿಷ್ಟೂ ಮಾಹಿತಿಗಳು ಕೂಡ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕರ್ನಾಟಕದ ಪಾತ್ರದ ಕುರಿತು ಹೇಳುವಂಥದ್ದಾಗಿದೆ. ಇಂತಹ ಸಾಮಾನ್ಯ ಜ್ಞಾನ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.